ತಲಕಾವೇರಿಗೆ ಹೋಗುವ ದಾರಿಯಲ್ಲಿ ಮಧ್ಯದಲ್ಲಿ ಸಿಗುವ ಒಳ್ಳೆ ಒಂದು ದೃಶ್ಯ, ಒಳ್ಳೆ ಸೀನ್. ನಾವಲ್ಲಿ ನಿಲ್ಲಿಸಿದೆವು ಪಾಪು. ಇದು ತಲಕಾವೇರಿಯಲ್ಲಿ ಕಾವೇರಿ ಉಗಮಸ್ಥಾನದಲ್ಲಿ ಇರುವ ದೇವರು ಸಿದ್ದೇಶ್ವರ ಸ್ವಾಮಿ ದೇವರು. ಅಲ್ಲಿ ನಾವು ಕೂತ್ಕೊಂಡು ಮಳೆ ಬರ್ತಾ ಇತ್ತು ಸಣ್ಣದಾಗಿ. ಬಹಳ ಒಂದು ಚಳಿ ಪ್ರದೇಶ. ಅಲ್ಲಿ ಚಿಕ್ಕ ಮಳೆಗೆ ನಾವು ಕೂತ್ಕೊಂಡು
ಈ ಹುಂಡಿ ಸ್ಕ್ಯಾನರ್.
ಇದ್ದೇವೆ. ಪಾಪು ಬಾಯಿಗೆ ಕೈ ಹಾಕ್ತಾ ಇದ್ದಾನೆ. ಏಯ್ ವಾವ್, ಇದು ನನ್ನ ಹೆಂಡತಿ ಗೀತಾ. ಹಾಯ್. ಇದು ದೇವಸ್ಥಾನ.
ಮಡಿಕೇರಿ ಅಂದ್ರೆ ತುಂಬಾ ಇಷ್ಟ ನಂಗೆ.
ಮಡಿಕೇರಿ ಅಂದರೆ ತುಂಬ ಚಳಿ ಪ್ರದೇಶವಾದ್ದರಿಂದ ಅವಳಿಗೆ ತುಂಬ ಇಷ್ಟದ ಜಾಗ, ತುಂಬ ಚಳಿ ಆಗ್ತದೆ.
ಅವನಿಗೆ ಮಳೆಗೆ ಚಳಿ ಆಗ್ತದೆ ಅಂತ ಹೇಳಿ.
ಇದು ಉಗಮ ಸ್ಥಾನ. ಅಲ್ಲಿ ನಾವು ಪಾಪವನ್ನು ಕರ್ಕೊಂಡು ಅಲ್ಲಿ ಹೋಗಿದ್ದೆವು.
ಕಾವೇರಿ ಉಗಮ ಸ್ಥಾನ. ಕೊಡೆಯಲ್ಲಿ ಒಬ್ರು ಅಜ್ಜಿ ಕೊಟ್ಟದ್ದು ನಮಗೆ, ನಾವು ಕೊಡೆ ತಗೊಂಡು ಹೋಗಿರ್ಲಿಲ್ಲ.
ಒಬ್ಬ ನಾವು ಹೌದು, ಒಬ್ಬರು ಲಲಿತಾ ಅಂತ ಹೇಳಿ ಒಬ್ಬರು ಅಜ್ಜಿ. ಮತ್ತೆಲ್ಲ ಬಟ್ಟೆ
ನಾವೆಲ್ಲ ಬ- ಇದು ವೈರಸ್ ಟವಲ್ ಎಲ್ಲ ಟರ್ಕಿ ಎಲ್ಲ ಹಾಕೊಂಡು ಹೋದದ್ದು.
ಬಟ್ಟೆಯನ್ನು
ಎಂತ ಮಳೆ! ಅದು ಚಳಿಗಾಲದಲ್ಲಿ ಮಾತ್ರ ಹಿಮ ಆವರಿಸಿರ್ತದೆ.
ಒಳ್ಳೆ ಖುಷಿ ಆಗ್ತದೆ ಮಾತ್ರ.
ಮಳೆಗಾಲದ ಆದ ಕಾರಣ ಹಿಮ ಇರ್ಲಿಲ್ಲ. ಆ ಹಿಮದ ಟೈಮಲ್ಲಿ ಹೋಗ್ಲಿಕ್ಕೆ ತುಂಬಾ ಸೂಪರ್.
ತುಂಬ ಖುಷಿ ಆಯಿತು ನಮಗೆ.